ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಹಲಸಿನ ಹಣ್ಣಿನ ದೋಸೆಯ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೆ. ಈ ಒಂದು ದೋಸೆ ಹೇಗೆ ಮಾಡೋದು, ತುಂಬ ಸಾಫ್ಟಾಗಿ ಹೇಗೆ ಬರುತ್ತೆ ಅನ್ನೋದಕ್ಕೆ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಹಾಗೆ ಸಾಫ್ಟಾಗಿ ಸ್ಮೂತಾಗಿರುತ್ತೆ. ತಕ್ಷಣಕ್ಕೆ ಮಾಡ್ಕೊಳ್ಬೋದು ಈ ಒಂದು ದೋಸೆಯನ್ನು. ನಾವು ಹಲಸಿನ ಹಣ್ಣನ್ನು ಸೋಸ್ಕೊಂಡು ತೊಳೆಯನ್ನು ತೆಗೆದಿಟ್ಕೊಂಡ್ರೆ, ಅಕ್ಕಿಯನ್ನು ಒಂದೆರಡು ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ ಆವಾಗಿಂದ ಆವಾಗಲೇ ಮಾಡ್ಕೊಂಡು ತಿನ್ನುವಂಥ ಒಂದು ರೆಸಿಪಿ ಅದು. ಇನ್ನೊಬ್ರಿಗೂ ಶೇರ್ ಮಾಡಿ ವೀಕ್ಷಕರೇ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ಹಲಸಿನ ಹಣ್ಣನ್ನು ತೋರಿಸ್ತಾ ಇದ್ದೆ. ಇದನ್ನು ನಾನು ಕಂಪ್ಲೀಟಾಗಿ ಅದನ್ನೆಲ್ಲ ಸೋಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ಈಗ ನಮಗೆ ಇವತ್ತು ಎಷ್ಟು ಬೇಕು ಅಷ್ಟೇ ನಾನು ತೊಗೊಳ್ಳೋದು. ಇಷ್ಟು ದೊಡ್ಡ ಹಲಸಿನ ಹಣ್ಣಲ್ಲಿ ಸ್ವಲ್ಪ ತೊಳೆ ಸಾಕಾಗುತ್ತೆ. ಇವತ್ತು ನಾನೊಂದು 2 ಗ್ಲಾಸ್ ಅಕ್ಕಿಗೆ ಎಷ್ಟು ಬೇಕಷ್ಟೇ ಹಾಕ್ಕೊಳ್ತೇನೆ. ಇದನ್ನು ಚೆನ್ನಾಗಿ ಸೋಸ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಈಗ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಈಗ ದೋಸೆ ಮಾಡಲಿಕ್ಕೆ ನಾನೊಂದು 2 ಗ್ಲಾಸ್ ಅಕ್ಕಿಯನ್ನು ಒಂದು 2-3 ಗಂಟೆ ಮೊದಲು, 2 ಗಂಟೆ ನೆಂದರೂ ಸಾಕಾಗುತ್ತೆ, ಒಂದು 3 ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ನೆಂದು ರೆಡಿಯಾಗಿದೆ. ಈಗ ದೋಸೆ ಮಾಡಿಕೊಡ್ಲಿಕ್ಕೆ ನಾವೊಂದು ಇಷ್ಟು ತೊಳೆಯನ್ನು ತೊಗೊಂಡಿದ್ದೆ. ಅದರಲ್ಲಿ ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೆ, ಒಂದು 1/4% ಆಗುವಷ್ಟು ತೊಗೊಂಡಿದ್ದೆ ಒಂದು ಹಲಸಿನ ಹಣ್ಣಿನಲ್ಲಿ. ಅಕ್ಕಿನೂ ಚೆನ್ನಾಗಿ ನೆಂದಿದ್ದೆ. ಒಂದು ಬೌಲ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೆ ನೋಡಿ. ಹಾಗೆ 2 ಏಲಕ್ಕಿಯನ್ನು ಈಗ ತಗೊಳ್ತಾ ಇದ್ದೆ. 2 ಏಲಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಈಗ ಇದನ್ನು ರುಬ್ಕೊಂಡು ಬರೋಣ. ನೀವು ಬೇಕಾದರೆ ಇಲ್ಲಿ ಬೆಲ್ಲವನ್ನು ಹಾಕ್ಕೊಳ್ಬೋದು. ನಮ್ಮ ಹಲಸಿನ ಹಣ್ಣು ತುಂಬ ಸ್ವೀಟ್ ಆಗಿದೆ, ಹಾಗಾಗಿ ನಾನು ಬೆಲ್ಲವನ್ನು ಹಾಕಲೇ ಇಲ್ಲ. ತುಂಬ ಸ್ವೀಟ್ ಇದೆ ಇದು. ಸ್ವೀಟ್ ಕಡಿಮೆ ಇದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೋದು. ಈಗ ಹಲಸಿನ ಹಣ್ಣಿನ ತೊಳೆ, ತೆಂಗಿನಕಾಯಿ ತುರಿ, ಹಾಗೆ ಅಕ್ಕಿ ಮತ್ತು 2 ಏಲಕ್ಕಿ ಹಾಕಿದ್ದೆ. ಎಲ್ಲವನ್ನು ಹಾಕಿಬಿಟ್ಟು ಇದನ್ನು ಈಗ ರುಬ್ಕೊಂಡು ತರೋಣ. ತುಂಬ ಸಿಂಪಲ್ಲು, ಹಾಗೆ ಟೇಸ್ಟಿಯಾಗಿರುತ್ತೆ, ಸ್ಮೂತಾಗಿ ಸಾಫ್ಟಾಗಿರುತ್ತೆ, ಎಲ್ಲರಿಗೂ ಇಷ್ಟವಾಗುತ್ತೆ ಈ ಒಂದು ರೆಸಿಪಿ. ನೀವು ಖಂಡಿತವಾಗಿಯೂ ಮಾಡಿಕೊಂಡು ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನೋಡಿ, ಈಗ ರುಬ್ಬಿ ರೆಡಿಯಾಗಿದೆ. ಇದು ಸ್ವಲ್ಪ ಚಿರೋಟಿ ರವದ ಹದದಲ್ಲಿ ರುಬ್ಕೊಳ್ಬೇಕು, ತುಂಬ ನೈಸ್ ಆಗಬಾರ್ದು. ಚಿರೋಟಿ ರವದ ಹದದಲ್ಲಿ ರುಬ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ದೋಸೆ. ನೋಡಿ, ಈ ಹದದಲ್ಲಿ ನಾನು ರುಬ್ಬಿಟ್ಕೊಂಡಿದ್ದೆ ಅದನ್ನ. ಈಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ನೀರು ಹಾಕಲಿಲ್ಲ, ನೀರು ನೋಡಿಕೊಂಡು ಮತ್ತೆ ಹಾಕ್ಕೊಳ್ಬೋದು. ನೀರು ಹಾಕೋದ್ರೆ ತುಂಬ ತೆಳುವಾಗಬಾರ್ದು, ಸ್ವಲ್ಪ ದಪ್ಪವಾಗೇ ಇರಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಮಿಕ್ಸಿಯಲ್ಲಿರುವ ತೊಳೆದು ಮಿಕ್ಸಿ ಜಾರನ್ನು ತೊಳೆದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿಕೊಂಡು ಅದನ್ನು ಹದ ಮಾಡ್ಕೊಳ್ಬೇಕು. ನಾವು ಯಾವಾಗ ಉದ್ದಿನ ದೋಸೆ ಹಿಟ್ಟಿಗಿಂತಲೂ ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ ಈ ಒಂದು ಹಿಟ್ಟು. ನೀರು ನೋಡಿಕೊಂಡು ಉದ್ದಿನ ದೋಸೆ ಮಾಡುವ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಇದ್ದರೆ ಕರೆಕ್ಟಾಗಿ ಬರುತ್ತೆ.
ಈಗ ಇಲ್ಲಿ ತವನು ಚೆನ್ನಾಗಿ ಕಾದಿದೆ. ನಾವು ರುಬ್ಬಿದ ತಕ್ಷಣ ಮಾಡ್ಕೊಳ್ಬೋದು ಇದನ್ನು. ರುಬ್ಬಿದ ತಕ್ಷಣ ಮಾಡಿಕೊಂಡ್ರೆ ಟೇಸ್ಟಾಗಿ ಬರೋದದು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕು. ಇಲ್ಲಿ ತುಪ್ಪ ಹಾಕಿದ್ದು ನಾನು ವಿಡಿಯೋ ಕಾಣಲಿಲ್ಲ. ಅದು ತುಪ್ಪವನ್ನು ಮೇಲ್ಗಡೆ ಹಾಕ್ಕೊಂಡ್ರೆ ಟೇಸ್ಟಾಗಿ ಬರುತ್ತೆ. ಈ ಥರ ತೆಳುವಾಗಿ ಹಾಕಿಬಿಟ್ಟು ಉದ್ದಿನ ದೋಸೆ ಹೇಗೆ ಹಾಕ್ತೀವಲ್ಲ ಹಾಗೆ ಹಾಕ್ಕೊಳ್ಳೋದು. ಎರಡು ಕಡೆ ಇದನ್ನು ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಫಸ್ಟಿಗೆ ಮುಚ್ಚಿ ಬೇಯಿಸ್ಕೊಂಡ ನಂತರ ಇನ್ನೊಂದು ಕಡೆ ಅದನ್ನು ತಿರುವು ಹಾಕ್ಕೊಳ್ಬೇಕು. ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ನೀವು ಹಾಕ್ಕೊಳ್ಳಿ. ಸ್ವೀಟ್ ಕಡಿಮೆ ಇತ್ತಂದರೆ ಒಂದೊಂದು ಹಲಸಿನ ಹಣ್ಣು ಸ್ವೀಟ್ ಕಡಿಮೆ ಇರುತ್ತೆ, ಆವಾಗ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಹಲಸಿನ ಹಣ್ಣು ತುಂಬ ಸ್ವೀಟಾಗಿದೆ ನೋಡಿದ್ರಲ್ಲ, ಹಲಸಿನ ಹಣ್ಣಿನ ದೋಸೆ ರೆಡಿಯಾಗಿದೆ, ಸ್ಮೂತಾಗಿದೆ, ಸಾಫ್ಟಾಗಿದೆ. ಹಾಗೆ ನೀವು ಒಮ್ಮೆ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.